ಗ್ರಾಮೀಣ ಭಾಗದ ವಿಶೇಷತೆಗೆ ತಮಗೆ ಸ್ವಾಗತ. ನಿಮ್ಮ ಪರಿಚಯ ಹಾಗೂ ನಿಮ್ಮ ಇಟ್ಕಾಲ್ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ವಿಶೇಷತೆಗಳನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ನಮಸ್ಕಾರ. ಮೊದಲಿಗೆ ನನ್ನ ಹೆಸರು ಸಣ್ಣ ಸಾಹೇಬ್ ಅಂತೇಳಿ, ಇಟ್ಕಾಲ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ.
ಹ್ಮ್.
ಆ, ಮೊದಲಿಗೆ ನಮ್ಮ ಈ ಒಂದು ಪಂಚಾಯತಿ ನೀವೇನು ಸುಗಂಧ ನ್ಯೂಸ್ ರಿಪೋರ್ಟರ್ಸ್ ಬಂದಿದ್ದೀರಿ, ತಮಗೆ ಧನ್ಯವಾದಗಳು ತಿಳಿಸ್ತೇನೆ.
ಹ್ಮ್.
ಆ, ಕಳೆದ ನಾಲ್ಕು ವರ್ಷ ನಾಲ್ಕೂವರೆ ವರ್ಷಗಳಿಂದ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ, ಅಭಿವೃದ್ಧಿ ಅಧಿಕಾರಿಗಳಾಗಲಿ, ಸದಸ್ಯರಾಗಲಿ ಎಲ್ ಎಲ್ಲರೂ ಅತ್ಯಂತ ಸುಂದರವಾಗಿ ಆಡಳಿತವನ್ನು ನಡ್ಸ್ಕೊಂಡು ಬಂದಿದ್ದೀವಿ ಇಷ್ಟು ದಿವಸ. ನಮ್ಮ ಸಮಸ್ಯೆ ಅಂದರೆ ಜನರಿಗೆ ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸುವ ಪ್ರಯತ್ನ ಬಹಳಷ್ಟು ಮಾಡಿದ್ವಿ. ಎಲ್ಲ ನರೇಗಾ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಮಾಡ್ಕೊತ ಬಂದಿದ್ದೀವಿ. ಆದರೆ ನಮ್ಮ ಸದ್ಯಕ್ಕೆ ನಮ್ಗೆ ಸಮಸ್ಯೆ ಆಗಿದ್ದು ಒಂದೇ ವಿಚಾರ, J J M Jal Jeevan mission ಯೋಜನೆ ಸುಮಾರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದು ಆಯ್ಕೆಯಾಗಿತ್ತು.
ಹ್ಮ್.
ಅವಾಗಿಂದ ಈ ಇಷ್ಟು ಇವಾಗಾದರೂ ಕಂಪ್ಲೀಟ್ ಮಾಡಿಲ್ಲ. ಎಲ್ಲ ಬಹಳಷ್ಟು ಸ್ವಚ್ಛವಾಗಿ ಇತ್ತು ನಮ್ಮ ಗ್ರಾಮ ಗ್ರಾಮ. ಇದು ಬಂದು ಈ ಎಲ್ಲ ರೋಡುಗಳೆಲ್ಲ ಕೆದರಿ ಸೆಂಟ್ರ್ ಒಂದು ಮೂರು ವರ್ಷ ಬಿಟ್ಟೋದ್ರು. ಮತ್ತು ಈಗ ತಾನೇ ಒಂದು ತಿಂಗಳಿಂದ ಮತ್ತೊಬ್ಬರು ಕಾಂಟ್ರಾಕ್ಟರ್ ಬಂದ, ಸದ್ಯಕ್ಕೆ ನಡೆದಿದೆ ಕೆಲಸ, ಉತ್ತಮವಾಗಿ ಕೆಲಸ ಮಾಡ್ತಾರೆ.
ಪಂಚಾಯತಿ ಪ್ರಮುಖವಾಗಿ ಏನೆಲ್ಲ ಕೆಲಸಗಳು ಮಾಡಿದೆ ನಿಮ್ಮ ವಾರ್ಡ್ ಕಮಿಟಿ, ಸದಸ್ಯರ ಕಮಿಟಿ ಏನು ಎಷ್ಟು ಜನ ಇದ್ದೀರಿ, ಎಷ್ಟು ಜನ ಸೇರ್ಕೊಂಡು ತಮ್ಮ ವಾರ್ಡ್ಗಳಲ್ಲಿ ಆ, ಇಟ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಂತಂದ್ರೆ ಹೇಗಾಗಿದೆ?
ಒಟ್ಟು ನಮ್ಮ ಈ ಒಂದು ಇಟ್ಕಾಲ್ ಗ್ರಾಮದಲ್ಲಿ ಹತ್ತು ಸದಸ್ಯರಿದ್ದಾರೆ. ಇದರಲ್ಲಿ ನಾವು ವಿಶೇಷವಾಗಿ ಕಾಳಜಿ ವಹಿಸಿದ್ದು ಸರ್ಕಾರಿ ಶಾಲೆಗಳಿಗೆ.
ಹ್ಮ್.
ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳನ್ನು ಮಾಡಿದ್ದೀವಿ ಮತ್ತು ಕುಡಿಯುವ ನೀರು ಯೋಜನೆಗಳನ್ನು ಮಾಡಿದ್ದೀವಿ ಮತ್ತು ಬ- ಸುಣ್ಣ ಬಣ್ಣ ಬಳಿಯುವಂಥ ಕೆಲಸಗಳನ್ನು ಮಾಡಿದ್ದೀವಿ. ಮತ್ತು ಎರಡನೇದಾಗಿ ಶ ಶಾಲೆಗಳಲ್ಲಿ ಕ್ರೀಡಾ ಕ್ರೀಡಾಂಗಣಗಳನ್ನು ಮಾಡಿದ್ದೇವೆ ನಾವು ಮತ್ತು ಕಂಪೌಂಡ್ ವಾಲ್ಗಳನ್ನು ಮಾಡಿದ್ದೇವೆ ಮತ್ತು ಇನ್ನಿತರ ಚರಂಡಿ ಚರಂಡಿ ಆಗಲಿ ಸ್ವಚ್ಛತೆ ಮತ್ತು ಇನ್ನಿತರ ಸಿ ಸಿ ರಸ್ತೆಗಳ ಕಾಮಗಾರಿಗಳನ್ನು ಮಾಡಿದ್ದೀವಿ.
ಈಗ ನಿಮ್ಮ ಪಂಚಾಯತಿ ಭಾಗದಲ್ಲಿ ಕೃಷಿ ಅಂತಂದ್ರೆ ಏನು, ಕೃಷಿ ಪದ್ಧತಿಗಳು, ಅದರಲ್ಲೂ ಕೂಡ ಇಟ್ಕಲ್ ಗ್ರಾಮ ಪಂಚಾಯತಿ ಅಂದ ತಕ್ಷಣ ಸ್ವಲ್ಪ ಗಡಿ ಭಾಗನೂ ಕೂಡ ಹತ್ರ ಆಗ್ತಕ್ಕಂಥ ಒಂದು ಪ್ರದೇಶ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಹೌದು, ಇದು ಇದು ಸತ್ಯದ ಮಾತು. ಯಾಕಂದ್ರೆ ಇದು ಇದು ಈ ನಮ್ಮ ಈ ತಾಲೂಕಿಗೆ ಲಾಸ್ಟ್ ಬಾರ್ಡರ್ ಗ್ರಾಮ ಇದು. ಈ ಸೇಡಂ ತಾಲೂಕಿಗೆ ಲಾಸ್ಟ್ ಬಾರ್ಡರ್ ಇಟ್ಕಾಲ್ ಗ್ರಾಮ ಪಂಚಾಯತ್. ನಮ್ಮ ಭಾಗ ಏನಂದ್ರೆ ಬಹಳಷ್ಟು ತೊಂದರೆ ಇಲ್ಲಿ ರೈತರಿಗೆ ಏನಂದ್ರೆ ಯಾವುದೇ ಆರ್ ಎಸ್ ಕೆ ರೈತ ಸಂಪರ್ಕ ಕೇಂದ್ರ ಹೋಗ್ಬೇಕಾದ್ರೆ ಬಹಳಷ್ಟು ದೂರ ಆಗ್ತದೆ.
ಹ್ಮ್.
ಅದು ನಾವು ಸದುಪಯೋಗ ಬಹಳಷ್ಟು ಕಮ್ಮಿ ಪಡ್ಕೋತಾ ಇದ್ವಿ ಸರ್ಕಾರದ್ದು.
ಹ್ಮ್.
ಅದು ನಮ್ಮ ಮೇನ್ ರೀಸನ್ ಆಗಿದೆ.
ನಿಮ್ಮ ಪಂಚಾಯತಿ ಭಾಗದಲ್ಲಿ ಕೃಷಿ ಪದ್ಧತಿಗಳು ಅಂತಂದ್ರೆ ಏನು, ಏನೆಲ್ಲ ಬೆಳೀತಾರೆ, ಕೃಷಿ ಕೃಷಿ ಕಾರ್ಮಿಕತೆ ಬಗ್ಗೆ ಏನ್ ಮಾತಾಡ್ತೀರಾ?
ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ ರೈತರು ಬ- ಅತಿ ಹೆಚ್ಚು ಬೆಳೆಯೋದಂದ್ರೆ ತೊಗರಿ. ಈ ಕಡೆ ತೊಗರಿ ಜಾಸ್ತಿ ಬೆಳೀತಾರೆ.
ಹ್ಮ್.
ಉದ್ದು, ತೊಗರಿ, ಹೆಸರು ಜಾಸ್ತಿ ತೊಗರಿ ಬೆಳೀತಾರೆ.
ಹ್ಮ್.
ಎಲ್ಲ ರೀತಿಯ ಆ, ಕವಳಿನೂ ಬೆಳೀತಾರೆ. ಎಲ್ಲ ರೀತಿಯ ಕೃಷಿ ಪದ್ಧತಿ ಮಾಡ್ಕೊ ಮಾಡ್ಕೊಂತಾರೆ.
ಸರ್, ನಿಮ್ಮ ಇಟ್ಕಾಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೂಲ ಸಮಸ್ಯೆಗಳಂದ್ರೆ ಏನು? ಸರ್ಕಾರ ಏನ್ ಮಾಡ್ಬೇಕಾಗಿದೆ? ಆ ಮನೆಗಳ ಸಮಸ್ಯೆನ, ಸಾರಿಗೆ ಸಮಸ್ಯೆನ, ಇತ್ಯಾದಿ ಸಮಸ್ಯೆಗಳಂತಂದ್ರೆ ಏನು ಅಂತ?
ಇತ್ಯಾದಿ ಅಂದರೆ ಸ್ವಲ್ಪ ನಮ್ಗೆ ಏನಿಲ್ಲ, ಈ ಕುಡಿಯೋ ನೀರದ್ದು ನೀರು ಭಾಳಷ್ಟು ಉಪಲಬ್ಧ ಇದ್ದಾವೆ, ಅದು ಯುಟಿಲೈಟ್ ಆಗ್ತಾ ಇಲ್ಲ.
ಹ್ಮ್
ಭಾಳಷ್ಟು ಪ್ರಯತ್ನ ಪಟ್ವಿ. ಜಲ ಜೀವನ ಕಾಮಗಾರಿ ಬಂತಲ್ಲ, ಅದು ಸಕ್ಸಸ್ಫುಲಿ ಆದರೆ ನಮ್ಗೆ ಏನು ಸಮಸ್ಯೆ ಇದ್ದಿಲ್ಲ, ಯಾವೆಲ್ಲ ಸಮಸ್ಯೆಗಳು
ಹ್ಮ್ ಹ್ಮ್
ಟೆಂಡರ್ ಕಡೆಯಿಂದ ಸಕ್ಸಸ್ಫುಲ್, ಅದು ಕೆಲಸ ಸಕ್ಸಸ್ಫುಲ್ ಇದೆ.
ಬಗೆಹರಿತವೆ. ಹ್ಞೂ
ಹ್ಮ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಕನ್ನಡ ಭಾಷೆ ಜಾಸ್ತಿ ಪ್ರಾಮುಖ್ಯತೆನ ಅಥವಾ ತೆಲುಗುನ ಹೇಗೆ?
ಆದ್ರೆ
ಶೈಕ್ಷಣಿಕವಾಗಿ ಬಂದ್ರೆ ಶಾಲೆಗಳ ಅಭಿವೃದ್ಧಿ ಯಾವ ರೀತಿ ಇದೆ?
ಶೈಕ್ಷಣಿಕವಾಗಿ ಹೇಳ್ಬೇಕಂದ್ರೆ ನಮ್ಮ ಸದ್ಯದಲ್ಲಿ ನಮ್ಮ ಸೇಡಂ ತಾಲೂಕಿನಲ್ಲಿ ನಮ್ಮ ಶೈಕ್ಷಣಿಕ ಸೆವೆಂಟಿ ಪರ್ಸೆಂಟ್ ನಮ್ಮ ಇಲ್ಲಿ ಶೈಕ್ಷಣಿಕ ಅತಿ ಹೆಚ್ಚು ಈ ತಾಲೂಕಿನಲ್ಲಿ ನೌಕರರು ಹೊಂದಿದಂಥ ಗ್ರಾಮ ಇದು.
ಹ್ಮ್ ಹ್ಮ್
ಅತ್ಯಂತ ಅತ್ಯಂತ ಶೈಕ್ಷಣಿಕವಾಗಿ ಮುಂದುವರೆದಿದೆ.
ಹ್ಮ್
ಆದರೆ ಈ ಭಾಗದಲ್ಲಿ ನಮ್ಮ ತೆಲಂಗಾಣ ಬಾರ್ಡರ್ ಸಮೀಪ ಇದ್ದ ಕಾರಣ ಸ್ವಲ್ಪ ಜಾಸ್ತಿ eighty ninety eighty percent seventy percent ತೆಲುಗುನೇ ಜಾಸ್ತಿ ಮಾತಾಡ್ತಾರೆ.
ಹ್ಮ್ ಹ್ಮ್ ತೆಲುಗು ಜಾಸ್ತಿ ಇಲ್ಲಿ.
ತೆಲುಗು ಜಾಸ್ತಿ.
ಆ, ಇಲ್ಲೆಲ್ಲ ಶಾಲೆ ಎಲ್ಲ ತೆಲುಗು ಅಲ್ಲ ಅಥವಾ ಕನ್ನಡದಲ್ಲ ಆಗಿದೆ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಕನ್ನಡನೇ ಸರ್, ಟೋಟಲಿ ಕನ್ನಡನೇ. ಶಾಲೆಗಳಲ್ಲಿ ಶಾಲೆಗಳಲ್ಲಿ ಎಲ್ಲ ಕನ್ನಡ ಮಾತಾಡ್ತಾರೆ. ಜನಸಾಮಾನ್ಯರು ಜನಸಾಮಾನ್ಯರು ತೆಲುಗು ಜಾಸ್ತಿ ಮಾತಾಡ್ತಾರೆ.
ಶಾಲಾ ವಿದ್ಯಾರ್ಥಿಗಳಿಗೆಲ್ಲ ಯಾವ ರೀತಿ ಪ್ರೋತ್ಸಾಹ ಇದೆ ನಿಮ್ಮ ಪಂಚಾಯ್ತಿ?
ಹೌದು ಸರ್, ಎಲ್ಲ ನಾವು ಪ್ರತಿ ವರ್ಷನೂ ಗಣಿತ ಕಲಿಕೆ ಅಂತೇಳಿ ಒಂದು ನಾವು ಪ್ರಶ್ನೆ ಪತ್ರಿಕೆ ಮಾಡಿ ಅವ್ರಿಗೆ exam exam ಎಕ್ಸಾಮ್ ಮಾಡ್ತೀವಿ.
S C S T ಹುಡುಗರು
ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ನಾವು ಸ್ಕಾಲರ್ಶಿಪ್ ಅನ್ನು ಕೊಡ್ತೀವಿ ಸರ್, ಪ್ರತಿ ವರ್ಷನೂ ಕೊಡ್ತೀವಿ ನಮ್ಮ ಪಂಚಾಯತಿಲಿಂದ.
ಬುಕ್ಸ್ ಎಲ್ಲ.
ಮತ್ತು ಮತ್ತು ವಿಶೇಷವಾಗಿ I A S K S ಇಂತಹ ವಿದ್ಯಾರ್ಥಿಗಳು ಉನ್ನತ ಪಡಿಬೇಕಂದ್ರೆ ಅವ್ರಿಗೂ ಪ್ರೋತ್ಸಾಹ ಕೊಡ್ತೀವಿ ಸರ್.
ಮುಂದೆ ಏನ್ ಮಾಡ್ಬೇಕಂತಿದ್ರಿ ತಮ್ಮ ಪಂಚಾಯತಿ ಕಡೆಯಿಂದ?
ನಮ್ಮದು ಒಂದಿತ್ತು ಸರ್, ನಮ್ಮದು ಎಲ್ಲ ಮಾಜಿ ಅಧ್ಯಕ್ಷರ ಪೀರಿಯಡ್ನಲ್ಲೇ ನಮ್ಮ ಗ್ರಂಥಾಲಯ ಡಿಜಿಟಲೀಕರಣ ಮಾಡಬೇಕಾದ್ರೆ ಬಹಳಷ್ಟು ಪ್ರೋತ್ಸಾಹವನ್ನು ಕೊಟ್ಟರು.
ಹ್ಮ್ ಹ್ಮ್
ಡಿಜಿಟಲ್ ಒಳ್ಳೆ ರೀತಿಯಲ್ಲಿ ಗ್ರಂಥಾಲಯ ಮಾಡಿ ಸರ್.
ಹ್ಮ್ ಹ್ಮ್
ಅದು ಹುಡುಗರು ಬಹಳಷ್ಟು ಜನರು ವಿದ್ಯಾರ್ಥಿಗಳು ಬಂದು ಓದ್ಕೋತಾರೆ, ಎಲ್ಲ ಮಾಡ್ತಾರೆ. ಸಮಸ್ಯೆ ಏನಿಲ್ಲ ಸರ್. ಅದು ನಮ್ಮ ಗ್ರಂಥಾಲಯ ಸಣ್ಣದವ ಸರ್, ಸ್ವಲ್ಪ ಇಷ್ಟೇ ಅದ.
ಹ್ಮ್ ಹ್ಮ್
ಅದು ಸಿ ಒ ಅವ್ರಿಗೂ ಲೆಟರ್ ಬರ್ತೀವಿ, ಒಂದು ಗ್ರಂಥಾಲಯ ದೊಡ್ಡ ನಮ್ಮ ಬಿಲ್ಡಿಂಗ್ ಕೊಡ್ರಿ, ಈ ಭಾಗದಲ್ಲಿ ಅತ್ಯಂತ ಡಿಜಿಟಲೀಕರಣ ಗ್ರಂಥಾಲಯಕ್ಕೆ ಪ್ರೋತ್ಸಾಹ ಕೊಡ್ತೀವಿ ವಿದ್ಯಾರ್ಥಿಗಳಿಗೆ ಅಂತೇಳಿ ನಾವು ಬರ್ದಿದ್ದೀವಿ.
ಹ್ಮ್
ಆದರೆ ಸ್ಯಾಂಕ್ಷನ್ ಆಗಿಲ್ಲ ಸರ್.
ಹ್ಮ್ ಸರ್, ಕೊನೆಯದಾಗಿ ಎಲ್ಲ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ತಾವು ಉಪಾಧ್ಯಕ್ಷರಾಗಿ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಾ?
ನಾನು ಎಲ್ಲ ಸಾರ್ವಜನಿಕರಿಗೆ ತಿಳಿಯಪಡಿಸ್ತೀನಿ, ಒಂದು ಗ್ರಾಮ ಪಂಚಾಯತಿ ಅಂದ್ರೆ ಪಂಚಾಯತಿ ಅಷ್ಟೇ ಜವಾಬ್ದಾರಿ ಅಲ್ಲ, ಇದು ಈ ಗ್ರಾಮದಲ್ಲಿ ಎಲ್ಲ ಸಮಸ್ಯೆಗಳು ಬ ಬಗೆ ಬಗೆಹರಿಸ್ ಅರಿಬೇಕಂದ್ರೆ ಸಾರ್ವಜನಿಕರನ್ನು ಪ್ರೋತ್ಸಾಹ ಜ ಬಹಳಷ್ಟು ಇದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ನಮ್ಗೆಲ್ಲರಿಗೂ ಸಾರ್ವಜನಿಕರಿಗೆ ನಾನು ವಿನಂತಿ ಮಾಡ್ತೀನಿ, ನೀವು ಪಂಚಾಯತ್ಗೆ ಏನು ತಾವು ಸಹಕಾರ ಕೊಡ್ತೀರಿ ಅಷ್ಟಷ್ಟು ನಮ್ಮ ಗ್ರಾಮ ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಸಾರ್ವಜನಿಕ ಹೇಳಲಿಕ್ಕೆ ಬಯಸ್ತೀನಿ.
ಓಕೆ ಸರ್, ತುಂಬಾ ಧನ್ಯವಾದಗಳು ಸರ್. ತಮ್ಮ ಪರಿಚಯ ಏನ್ ಹೇಳ್ಕೊಡಕ್ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ?
ನೋಡ್ರಿ, ನೀವು ಮೀಡಿಯಾದವ್ರು ಫಸ್ಟ್ ಬಂದು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನೀವು ಈ ಥರ ಮಾಡ್ತೀರ ಅಂದರೆ ನಿಮ್ಗೆ ಮೊದಲು ಮೀಡಿಯಾದವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಾನು ಮಾಜಿ ಅಧ್ಯಕ್ಷನ ಹೆಸರು ಶ್ರೀ ಪಂಡರಿ, ತಂದೆ ಹನುಮಂತ ಹೇಳಿ ನನ್ನ ಹೆಸರು ಹೇಳ್ತೀನಿ. ನಾನು ನನ್ನ ಪೀರಿಯಡ್ನಾಗ ಏನು ಕೆಲಸ ಮಾಡೋದಕ್ಕೆಲ್ಲ ಮುಖ್ಯವಾಗಿ ಮಾಡಿಸಿದ್ದೆ. ಈಗ ಇಲ್ಲಿ ಏನು ಪ್ರಾಬ್ಲಮ್ ಹೇಳಂದರೆ ಏನು
ಏನ್ ಆ, ನಿಮ್ಮ ಸಮಯದಲ್ಲಿ ಈಗೇನ ಮಾಡ್ಬೇಕಾಗಿದೆ ಏನಂತ?
ಹಾಂ ರೈಟ್. ನನ್ನ ಸಮಯದಲ್ಲಿ ನೋಡ್ರಿ, ನಾನು ಇದ್ದ ಹೊತ್ನ್ಯಾಗ ಎಷ್ಟು ಅನುದಾನ ಬರುತ್ತೆ ಎಲ್ಲ ಸದಸ್ಯರ ಕಡೆಯಿಂದ ಅವ್ರ ಸಹಕಾರ ತಗೊಂಡು ಅವ್ರು ಏನು ಪ್ರಾಬ್ಲಮ್ ಇದೆ, ಎಲ್ಲಿ ಮೇನ್ ಇದೆ ಅಂತೇಳಿ ಅವ್ರ ಕಡೆಯಿಂದ ಬರ್ಸ್ಕೊಂಡು ನಾ ಎಲ್ಲ ಏನು ಮಾಡಬೇಕು ಮಾಡಿ. ನನ್ನ ಪೀರಿಯಡ್ನಾಗನೇ ಅದು ಏನಂತ ಗಾಂಧಿ ಪುರಸ್ಕಾರ ಅಂತ ಅದು ನನ್ನ ಪೀರಿಯಡ್ನಾಗ ತಂದೀನಿ. ಅಮೃತ ಯೋಜನೆ ಅಂತೇಳಿ ಅದೊಂದು ಇಪ್ಪತ್ತೇಳು ಲಕ್ಷ ತಂದೆ. ಆ ಅದ್ರಾಗ ಎಷ್ಟು ಡೆವಲಪ್ ಮಾಡ್ಬೇಕು ಅಷ್ಟು ಮಾಡ್ಬೇಕು. ಈ ನಮ್ಮ ಊರಾಗ ಎಲ್ಲಿಯೋ ಒಂದು ದೊಡ್ಡ ಲೈಟ್ ಬೇಕಂದ್ರೆ ಅದನ್ನು ಹಾಕ್ಸಿ, ಮತ್ತು ಇವು ಬ್ಯಾಟ್ರಿ ಹಾಂ ಏನಂತಾರೆ ಅದು ಸೋಲಾರ್ ಲೈಟ್ನು ತಂದು ಹಾಕ್ಸಿ. ಇನ್ನೂ ಒಂದು ನಮಗೇನು ನನ್ನ ಪೀರಿಯಡ್ನಾಗ ಹಾಕ್ಸ್ಬೇಕಂತ ಆಸೆ ಇತ್ತಂದರೆ ಕಂಪ್ಲೀಟ್ ಸಿ ಸಿ ರೋಡ್ ಮಾಡಿಸಿ ಡ್ರೈನೇಜ್ ಸರಿಯಾಗಿ ಇರಬೇಕು.
ಹ್ಮ್.
ಡ್ರೈನೇಜ್ ಸರಿಯಾಗಿಲ್ಲ, ಈಗನೂ ಅನುದಾನ ಇಲ್ಲ ನಮ್ಮ ಪಂಚಾಯತ್ನಾಗ ಇದ್ದರೆ ಅದು ಮಾಡ್ಬೋದು.
ಏನು ಅದೇ ಪ್ರಾಬ್ಲಮ್
ಇದು ನಮ್ಮ ಲೆವೆಲ್ಲು ವಿಚಾರ ಅಲ್ಲ ಇದು. ಮ್ಯಾಲಿನ ಶಾಸಕರೇ ಇರಲಿ, ಜಿಲ್ಲಾ ಪಂಚಾಯತ್ ಸದಸ್ಯರೇ ಇರಲಿ, ತಾಲೂಕ್ ಪಂಚಾಯತ್ಗೂ ಅಷ್ಟು ಇರಲ್ಲ, ಜಿಲ್ಲಾ ಪಂಚಾಯತ್ ಸದಸ್ಯರು ಆ್ಯಂಡು
ಸರ್, ಆದ್ರೆ ಇವತ್ತೆಲ್ಲಾ ಸಮಸ್ಯೆಗಳನ್ನು ಕೂಡ ತಂದು ಇವತ್ತು ಗ್ರಾಮ ಪಂಚಾಯತಿ ಇವತ್ತು ಇವತ್ತು ಮೂಲ ವ್ಯವಸ್ಥೆಯಲ್ಲಿ ಎಲ್ಲರ ಕಡೆ ಕೂಡ ಹೋಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಡ್ಬೇಕು.
ಬರೀ ಆಯ್ತು.
ಇದಕ್ಕೆ ತಾವೇನ್ ಹೇಳ್ತೀರಿ? ಯಾವ ರೀತಿ ಮಾಡಿದ್ರೆ ಗ್ರಾಮ ಅಭಿವೃದ್ಧಿ ಹೇಗೆ ಸಾಧ್ಯತೆ ಆಗ್ತದ, ಸರ್ಕಾರಗಳ ಸಾಧ್ಯತೆ?
ನಾವು ಹೇಳ್ತೇವೆ, ನಮ್ಮಲ್ಲಿ ಇದ್ದಷ್ಟು ಎಷ್ಟು ಸಹಕಾರ ಅನುದಾನ ಇರುತ್ತೆ, ನಾವು ಅಷ್ಟು ತಗೋಬೇಕು, ಅಷ್ಟು ಆಯಾ ವಾರ್ಡ್ನಾಗ ಆ ಸದಸ್ಯರು ಮಾಡಿಸ್ಬಿಟ್ಟಿದ್ದೆ. ನಾವು ಏ ನಾವು ಹೇಳೋದಕ್ಕಿಂತ ಅವ್ರ ಸದಸ್ಯರನ್ನೂ ಶ್ರಮ ಆಗಿದೆ, ಆದ್ರೂ ಅದಕ್ಕೆ ತಕ್ಕಂತೆ ಅನುದಾನ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಬೇ ಬೇಕಂದ್ರೆ ದೊಡ್ಡ ಲೆವೆಲ್ದಾಗ ಶಾಸಕರೇ ಇರಲಿ, ಯಾರೇ ಸಚಿವರೇ ಇರಲಿ, ಅವ್ರ ಕಡೆಯಿಂದ ಆದ್ರೆ ಅದು ಅನುದಾನದಿಂದ ಆಗ್ಬೋದು, ಮಾಡ್ಬೋದು. ಈಗ ನಮ್ಮ ಲೆವೆಲ್ದಾಗ ಅದು ಇರೋ ಸರ್ ಒಂದು ಒಂದು ಸದಸ್ಯರಿಗೆ ತೊಂಬತ್ತೊಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಬರ್ತವೆ ಒಂದು ಸದಸ್ಯ. ಅದ್ರಾಗ ಏನು ಡೆವಲಪ್ ಆಗ್ತದ, ಎಷ್ಟು ಡೆವಲಪ್ ಆಗ್ತದ?
ಸೊ ಹಾಗಿದ್ರೆ ಮತ್ತೆ ಡೆವಲಪ್ಮೆಂಟ್ ಆಗೋದು ಯಾವಾಗ?
ಮೊದಲಿನ ಈಗ ಈಗ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಸ್ಪೆಷಲ್ ಅನುದಾನ ನಮಗೆ ಕೊಟ್ಟು ಏನನ್ನ ಮಾಡಿದ್ರೇ ಆಗ್ಬೋದು, ಇಲ್ಲಂದ್ರೆ ಇಲ್ಲ.
ಏನ್ ಮಾಡ್ಬೇಕಾಗಿದೆ ಸರ್ಕಾರ?
ಅದು ಮೊದಲಿನ ಶಾಸಕರು ಮೂವತ್ನಾಲ್ಕು ಲಕ್ಷ ಕೊಟ್ಟು ಹಾಕಿದ್ರು. ಇವ್ರು ಬಂದು ಇವ್ರು ಬಂದ ಮೇಲೆ ಅದು ಕಟ್ಟೆ ಐತೆ, ಮತ್ತೆ ಇಲ್ಲಿ ಬಂದ ಮೇಲೆ ವಾಪಸ್ ರಿಟರ್ನ್ ತೊಗೊಂಡೋದ್ರು ಜಿಲ್ಲಾ ಪಂಚಾಯತ್.
ಹ್ಮ್.
ನಮ್ಮ ಅಧ್ಯಕ್ಷರ ಕಡೆಯಿಂದ ಸಿಗ್ನೇಚರ್ ಮಾಡಿ ತೊಗೊಂಡೋದ್ರು.
ಹ್ಮ್.
ಮೂವತ್ನಾಲ್ಕು ಲಕ್ಷ.
ಹೌದಾ?
ಹಾ.
ಈ ರೀತಿ ಒಂದು ಕೂಡ ನಡೀತಾ ಇದೆ. ಓಕೆ, ಇರ್ಲಿ. ಅದ್ರ ಜೊತೆಗೆ ಒಂದು ಜೆ ಜೆ ಮಿಷನ್ ಯೋಜನೆ ಅಂತಕ್ಕಂಥದ್ರ ಬಗ್ಗೆ ಬಹಳ ಚರ್ಚೆ ಕೂಡ ನಡೀತಾ ಇದೆ, ಆ ಆರೋಪ ಕೂಡ ಇದೆ ಜೆ ಜೆ ಎಂ ಇನ್ಕಂಪ್ಲೀಟ್ಲಿ ಸೊ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದು ಹೇಗಿದೆ?
ಬಿಲ್ಕುಲ್.
ಸಕ್ಸಸ್ ಆಗಿದೆಯಾ? ಸಕ್ಸಸ್ ಆಗಿಲ್ಲ ಅಂದ್ರೆ ಆ, ಇನ್ನು ಏನ್ ಮಾಡ್ಬೇಕಾಗಿತ್ತು? ಏನ್ ಆರೋಪ ಇದೆ?
ಈಗ ಏನಾದ್ರು ಅವ್ರ ಕಡೆಯಿಂದ ಕೆಲಸ ಆಗಿಲ್ಲ, ಅನ್ಕಾಂಪ್ಲೆಂಟ್ ಅಂದ್ರೆ ಅದೇ ಕೆಲಸ ಮೂರು ವರ್ಷದಿಂದ ಇನ್ನ ಪೂರ್ತಿ ಕೆಲಸನೇ ಆಗಿಲ್ಲ, ಇನ್ನು ಮಾಡಪ್ಲೇ ಇದ್ದಾರೆ.
ಹಾ. ಹ್ಮ್ ಹ್ಮ್ ಹ್ಮ್
ಅದು ಮಾಡೋದು ಅವ್ರ ಮ್ಯಾಲಿಂದ ನಾವು ಎಷ್ಟು ಕಂಪ್ಲೀಟ್ ಮಾಡಿದ್ರು ಅವ್ರಷ್ಟು ಸೀರಿಯಸ್ ಆಗಿ ತಗೊಳ್ಳ. ನಾವು ಹೋಗಿದ್ದು ಎರಡು ದಿವಸ ಕೆಲಸ, ಮತ್ತೆ ಎರಡು ದಿವಸ ಬಂದ್.
ಹ್ಮ್ ಹ್ಮ್ ಹ್ಮ್
ಏನ್ರಿ ಅಂದ್ರೆ ನಾವು ಸೀರಿಯಸ್ ಆಗಿ ಇಲ್ಲಿ ಜನರಲ್ ಬಾಡಿ ಮೀಟಿಂಗ್ನಾಗನು ನಾವು ಚರ್ಚೆ ಬಹಳ ಎಲ್ಲರ ಕಡೆ ಚರ್ಚೆ ಚರ್ಚೆ ಮಾಡಿದ್ವಿ. ಪಕ್ಷ ಭೇದ ಮರೆತು ನಾವೆಲ್ಲರೂ ಒಂದಾಗಿ ಮಾಡಿದ್ವಿ.
ಸರ್, ಚರ್ಚೆ ಚರ್ಚೆ ಅಷ್ಟೇ ಆಗಿದೆಯಾ?
ಆದ್ರೂ
ಮೇಲ ಅಧಿಕಾರಿಗಳಿಂದ?
ಆ ಮೇಲಾಧಿಕಾರಿಗಳು ಹೋಗಿ ನಾವು ಸ್ವತಃ ಅದ ಅದ ಇಲ್ಲಿಂದ ಹತ್ತು ಹತ್ತು ಸದಸ್ಯರು ಹೋಗಿ ಮಾತಾಡಿ ಬಂದ್ವಿ.
ಹ್ಮ್. ಸರ್, ಏನ್ ಬಂತು ಮೇಲಧಿಕಾರಿಗಳಿಂದ ಫೀಡ್ಬ್ಯಾಕ್?
ಇದು ಈಗ ಒಂದು ನಮಗೆ ಜಿಲ್ಲಾ ಪಂಚಾಯತ್ ನನ್ನ ಹೆಸರ ಮೇಲೆ ಅರ್ಜಿ ಕೊಟ್ಟಿದ್ದಾರೆ, ಅವರು ನನಗೊಂದು ಲೆಟರ್ ವಾಪಸ್ ಕೊಟ್ಟಿದ್ದಾರೆ.
ಕೊಟ್ಟಂತ ಲೆಟರ್
ಅವ್ರು ಕೊಟ್ಟಂತ ಲೆಟರ್ ಜಿಲ್ಲಾ ಪಂಚಾಯತ್ಲಿಂದ.
ಏನಂತಿದೆ ಆ ಲೆಟರ್ ಅಲ್ಲಿ?
ಇಲ್ಲಿ ನೋಡ್ರಿ, ಈ ಮೇಲ್ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಒಂದರನ್ವಯ ಶ್ರೀ ಪಂಡರಿ ಮುನಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸೇಡಂ, ಜಿಲ್ಲಾ ಕಲಬುರಗಿರವರು ಸೇಡಂ ತಾಲೂಕಿನ ಇಟ್ಕಲ್ ಗ್ರಾಮದ ಜಲಜೀವನ್ ಮಿಷನ್ ಜೆಜೆಎಂ ಕಾಮಗಾರಿ ಮೂರು ವರ್ಷಗಳು ಕಳೆದರೂ ಪೂರ್ಣವಾಗದೆ ಸ್ಥಗಿತಗೊಂಡಿರುವ ಕಾಮಗಾರಿ ಬಗ್ಗೆ ಈ ಕಾರ್ಯಾಲಯಕ್ಕೆ ಅರ್ಜಿ ಸಲ್ಲಿಸಿರುತ್ತಾರೆ. ಉಲ್ಲೇಖಿತ ಪತ್ರದ ಪ್ರತಿ ಲಗತ್ತಿಸಲಾಗಿದೆ. ಪ್ರಯುಕ್ತ ಸದರಿ ವಿಷಯ ಕುರಿತು ಕೂಲಂಕುಷವಾಗಿ ಪರಿಶೀಲಿಸಿ ನಿಯಮಾನುಸಾರ ಕ್ರಮ ಕೈಗೊಂಡು ಕೈಗೊಂಡು ಕ್ರಮದ ಬಗ್ಗೆ ನೇರವಾಗಿ ಅರ್ಜಿದಾರರಿಗೆ ಮತ್ತು ಈ ಕಾರ್ಯಾಲಯಕ್ಕೆ ವರದಿ ಸಲ್ಲಿಸಲು ಸೂಚಿಸಲಾಗಿದೆ. ಅವ್ರು
ಸೊ ಯಾವಾಗ ಕೊಟ್ಟಿದ್ದು ಅದು ಲೆಟರ್? ಇನ್ನೂ ಏನ್ ತನಿಖೆ ಆಗಿದೆಯಾ, ಹೇಗೆ, ಏನು?
ಇಲ್ಲ ಸರ್,
ಇಷ್ಟೇ ನಮ್ಗೆ ಹೋಗಿ ನಾವು ಏನ್ ಹೇಳ್ತಲ್ಲ, ಆಯ್ತಪ್ಪ ನಾನು ಎ ಡಬ್ಲ್ಯೂಗೆ ಹೇಳ್ತೀನಿ, ಅವರು ಹೋಗ್ತಾರೆ.
ಕ್ಲೋಸ್ ಮಾಡ್ತಾರೆ ಸರ್, ಡಬ್ಲ್ಯೂ ಡಬ್ಲ್ಯೂ ಕ್ಲೋಸ್ ಮಾಡ್ತಾರೆ.
ನಾವು ಇದು ಇಂಥ ಏನು ನಾವು ಒಂದು ಒಂದ್ಸಲ ಅಲ್ಲ ಇದು ಹೋಗಿದ್ದು.
ಇದು ನಾಲ್ಕನೇ ಸರ್, ಇದು ನಾಲ್ಕನೇ ಇನ್ನೂ ಮೂರು
ಸೊ ಅದೇ ರೀತಿ ಬೇರೆ ಏನೇನು ಸಮಸ್ಯೆಗಳು ನಿಮ್ಮ ಊರು ವ್ಯಾಪ್ತಿಯಲ್ಲಿ?
ಇನ್ನ ಹೇಳ್ ಈ ಮೇನ್ ಮೇನ್ ಸುತ್ತು ಜೆ ಜೆ ಎಮ್ ಫೇಲ್.
ಹಾ.
ಈಗ ನಮ್ಮಲ್ಲಿ ಒಂದು ಮೊಹರಂ ಅಂದ್ರೆ ದೊಡ್ಡ ಹಬ್ಬ ಆಗಿಬಿಡುತ್ತೆ, ಎಲ್ಲಿನ ಜನ ಬಂದಿರ್ತಾರೆ, ಅದು ಅವ್ರ ಕಡೆಯಿಂದ ನಾವು ಊರಿನ ಜನ ಬೇಸ್ಕೋ ಅದು ಬಿಡ್ತಾರ, ಗ್ರಾಮ ಪಂಚಾಯತಿ ಅವ್ರಿಗೆ ಬೀಳ್ತಾರೆ, ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರು ಎಲ್ಲರಿಗೆ.
ಹ್ಮ್ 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 ಸರ್ಕಾರದಿಂದ ಮನೆ ಗ್ರಾಮೀಣ ಭಾಗದ ಬಡ ಜನರಿಗೆ ಮನೆಗಳ ವಿಚಾರದಲ್ಲಿ ಏನ್ ಬೇಡಿಕೆಗಳಿಲ್ವಾ, ಹೇಗೆ ನಿಮ್ಮ ಪಂಚಾಯತಿ ಭಾಗದಲ್ಲಿ?
ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲ್ಲಿ ಮನೆಗಳೂ ಆಗಿವೆ. ಈಗ ಒಂದು ಈ ಈಗ ಅಂದ್ರೆ ಪಿ ಎಂ ಸ್ಕೀಮ್ನಾಗ ಅವೆಲ್ಲ ಇನ್ನ ಜಿ ಪಿ ಎಸ್ ಮಳೆ ಹತ್ತರ ಅದು ಕಾರ್ಯಕ್ರಮ ಮುಂದುವರೆದಿದೆ. ಹಾಗೂ ನಮ್ಮಲ್ಲಿ ಬಸವ ಯೋಜನೆ ಅಂತೇಳಿ ಗ್ರಾಮ ಸಭೆ ಆಯಿತು, ಅದು ಇನ್ನ ರಿಪೀಟ್ ಅವ್ರ ಅಪ್ರೂವಲ್ ಆಗಿ ಬಂದಿಲ್ಲ.
ಹ್ಮ್ ಸರ್, ಈಗ ನಿಮ್ಮ ಪಂಚಾಯತಿ ಭಾಗದ ಒಂದು ಜನ ಜನತೆಗೋಸ್ಕರ ಸರ್ಕಾರ ಏನ್ ಮಾಡ್ಬೇಕು ಅಂತಕ್ಕಂಥ ಮನವಿಯನ್ನು ತಾವು ಮಾಡ್ಕೊಳ್ತೀವಿ.
ಸರ್ಕಾರ ನಮ್ಮ ಸಾರ್ವಜನಿಕರ ಸಲುವಾಗಿ ನಾನು ಏನಂದ್ರೆ ಹೆಚ್ಚಾಗಿ ಅನುದಾನ ಕೊಟ್ಟು ಎಲ್ಲ ನೀವು drainage and C C road ಎಲ್ಲ ಒಳ್ಳೇದು ಮಾಡ್ತೀನಿ ಅಂದ್ರೆ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ ನೋಡಿ, ಮತ್ತೆ ಏನಿಲ್ಲ. ಸರ್ಕಾರ
ಕೊನೆಯದಾಗಿ ನಿಮ್ಮ ಸಂದೇಶ ಏನು ಎಲ್ಲ ವೀಕ್ಷಕರಿಗೋಸ್ಕರ?
ಎಲ್ಲ ಧನ್ಯವಾದಗಳು ತಿಳಿಸ್ತೀನಿ, ಮತ್ತೇನಿಲ್ಲ. ಇದು ಕೆಲಸ ಆಗ್ಬೇಕು ಒಟ್ಟು ನಮ್ದು.